mysuru ಇನ ಕಲುಷಿತ ನೀರು ಕಾವೇರಿ ನದಿ ಸೇರುತ್ತಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ mandya ದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಲುಷಿತ ನೀರು ಕಾವೇರಿ ನದಿ ಸೇರ್ತಾ ಇದೆ ಅನ್ನುವಂಥ ಒಂದು ಆರೋಪ ಇದು. ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಕಲುಷಿತ ನೀರು ಕಾವೇರಿ ನದಿ ನಾಲೆಗೆ ಬಿಟ್ಟಿರುವಂತಹ ದೂರು ನಮ್ಮ ಮುಂದೆ ಬಂದಿದೆ. ಪಂಪ್ ಹೌಸ್ ಮೂಲಕ ಶ್ರೀರಂಗಪಟ್ಟಣದ ಗಂಜಾಂಗೆ ನೀರನ್ನು ಪೂರೈಕೆ ಮಾಡಲಾಗ್ತಾ ಇದೆ. ದೂರಿನ ಅನ್ವಯ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಲಾಗಿದೆ. ಈಗಾಗಲೇ ನಮ್ಮ ಅಧಿಕಾರಿಗಳು mysuru ಪಾಲಿಕೆಗೆ ಪತ್ರವನ್ನು ಬರೆದಿದ್ದಾರೆ. ಇದು mandya ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರ ಪ್ರತಿಕ್ರಿಯೆಯಾಗಿದೆ. ಕಲುಷಿತ ನೀರು ಕಾವೇರಿ ಒಡಲನ್ನ ಸೇರ್ತಾ ಇದೆ ಅನ್ನುವಂಥ ದೂರುಗಳು ಸಾಕಷ್ಟು ಬರ್ತಾ ಇದ್ದಾವೆ. ಈಗ ಪಂಪ್ ಹೌಸ್ ಮೂಲಕ ಶ್ರೀರಂಗಪಟ್ಟಣದ ಗಂಜಾಂಗೆ ನೀರನ್ನು ಪೂರೈಕೆ ಮಾಡಲಾಗಿದೆ ಅಂತ ಅವರೀಗ ಸ್ಪಷ್ಟನೆ ಕೊಟ್ಟಿದ್ದಾರೆ. ಪರಿಶೀಲನೆ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಪಾಲಿಕೆಯ ವ್ಯಾಪ್ತಿನಲ್ಲಿ ಬರ್ತಕ್ಕಂತಹ ಏನು ಕಲುಷಿತ ನೀರು ಅಥವಾ ತ್ಯಾಜ್ಯ ನೀರು ಅಂತ ಕರಿತೇವೆ, ಆ ತ್ಯಾಜ್ಯ ನೀರನ್ನು ಕಾವೇರಿ ನದಿಗೆ ಮತ್ತು ಕಾವೇರಿ ನಾಲೆಗೆ ಚಂದಗಾಲ ರಸ್ತೆ ಅಂತ ಏನು ಬರ್ತದೆ ಅಲ್ಲಿ ಬಿಡ್ತಾ ಇದ್ದಾರೆ ಅಂತೇಳಿ ದೂರು ನನಗೆ ಬಂತು. ಅದಾದ ಮೇಲೆ ಕಾವೇರಿ ನದಿ ನೀರನ್ನು ಶ್ರೀರಂಗಪಟ್ಟಣದ ಗಂಜಾಂ ಪ್ರದೇಶದ ಕೆಲವು ವಾರ್ಡ್ಗಳಿಗೆ ಏನು ಚಂದಗಾಲ್ನಲ್ಲಿ ನಮ್ಮದು ಒಂದು ಪಂಪ್ ಹೌಸ್ ಇದೆ, ಇಂಟೇಕ್ ವೆಲ್ ಇದೆ, ಅಲ್ಲಿಂದ ನೀರನ್ನು ಲಿಫ್ಟ್ ಮಾಡ್ತೇವೆ. ಹಾಗಾಗಿ ಈ ಒಂದು ತ್ಯಾಜ್ಯ ನೀರು ಅಲ್ಲಿಗೆ ಬಂದು ಸೇರ್ತಾ ಇದೆ, ಅದರಿಂದ ಜನರಿಗೆ ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು ಸಾರ್ವಜನಿಕರ ಒಂದು ದೂರಿತ್ತು. ಅದಾದ ಮೇಲೆ ನಾನು ನಿನ್ನೆ ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ವತಃ ಪರಿಶೀಲನೆ ಮಾಡಿದ್ದೇನೆ. ಅದರ ಪ್ರಕಾರ ಮೈಸೂರಿನಿಂದ ಬರತಕ್ಕಂಥ ತ್ಯಾಜ್ಯ ನೀರು ಏನಿದೆ ಅದು ಕಾವೇರಿ ನದಿಗೆ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಜಿಲ್ಲೆಯಿಂದಲೂ ಕೂಡ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರಾಗಿರ್ಬೋದು, ಕಾವೇರಿ ನೀರಾವರಿ ನಿಗಮದವರಾಗಿರ್ಬೋದು, ಮತ್ತು ಮುನ್ಸಿಪಾಲಿಟಿಯವರಾಗಿರ್ಬೋದು, ಇವರೆಲ್ಲರೂ ಕೂಡ mysuru ಮಹಾನಗರ ಪಾಲಿಕೆಗೆ ಈಗಾಗಲೇ ಪತ್ರವನ್ನು ಬರೆದು ಈ ರೀತಿ ಒಂದು ತ್ಯಾಜ್ಯ ನೀರನ್ನು ಬಿಡಬಾರ್ದು ಅನ್ನೋದು ವಿನಂತಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಜೊತೆಗೆ ಅಲ್ಲಿ ಏನು ತ್ಯಾಜ್ಯ ನೀರು ಬರುತ್ತೆ, ಅಲ್ಲಿ STP ಅಂತ ಇದೆ. ಆ STPನಲ್ಲಿ ಟ್ರೀಟ್ಮೆಂಟ್ ಆಗಿ ಅದು ಸಂಸ್ಕರಣೆ ಆಗಿರುವಂಥ ನೀರನ್ನು ಬಿಡಬೇಕಾಗತ್ತೆ. ಬಟ್ ನಮಗೆ ಬಂದ ಮಾಹಿತಿ ಪ್ರಕಾರ ಅಲ್ಲಿ STPದು ಕೆಪಾಸಿಟಿ ಏನಿದೆ ಅದು 30 MLD capacity ಇರೋದ್ರಿಂದ ಓವರ್ ಎಕ್ಸಸ್ ಆಗಿ ಅದನ್ನು ಸಂಸ್ಕರಣೆ ಮಾಡ್ತಾ ಇಲ್ಲ. ಸಂಸ್ಕರಣೆ ಮಾಡದೆ, ಅಂದರೆ ಟ್ರೀಟ್ ಮಾಡದೆ ನೀರನ್ನು ಬಿಡ್ತಾ ಇದ್ದಾರೆ ಅನ್ನೋದು ಕೂಡ ಗಮನಕ್ಕೆ ಬಂತು. ಬಟ್ ಈಗ ಅವರು ಬಿಡುವಂಥ ಸಂದರ್ಭದಲ್ಲಿ ನಮ್ಮದು ಇಂಟೆಕ್ ವೆಲ್ಲನ್ನು ಆಫ್ ಮಾಡಿ ಆ ಬಿಟ್ಟ ಆದ 1 ಅವರ್ನಲ್ಲಿ ನಮ್ಮ ನೀರನ್ನು ಲಿಫ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಗಮನಕ್ಕೆ ಬಂದಿದೆ. ಮಹಾನಗರಕ್ಕೆ.